Hello friends, welcome back to my YouTube channel. ಇವತ್ತು ನಾನು ಬ್ಲೌಸು ಅಳತೆ ಬ್ಲೌಸ್ ಕರೆಕ್ಟ್ ಇಲ್ಲ ಅಂತಂದರೆ ಯಾವ ರೀತಿ ಕಟಿಂಗ್ ಮಾಡೋದು, ಅದನ್ನು ಕರೆಕ್ಟ್ ಮಾಡಿ ನಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಬಂದು ಶೋಲ್ಡರ್ ಡ್ರಾಪ್ ಕೂಡ ಆಗುತ್ತೆ, ಹಾಗೆಯೇ ಆರ್ಮೋಲ್ ಹತ್ರ ಇಲ್ಲಿ ನೋಡಿ ರಿಂಕಲ್ಸ್ ಕೂಡ ಬರುತ್ತೆ. ಇದನ್ನು ನಾವು ಕರೆಕ್ಟ್ ಮಾಡಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅನ್ನೋದು ಗೊತ್ತಾಗುತ್ತೆ. ಇದು ಫಸ್ಟ್ ನೋಡೋಣ ಆರ್ಮೋಲ್ ಎಷ್ಟಿದೆ ಮತ್ತು ಚೆಸ್ಟ್ ಹತ್ರ ಎಷ್ಟಿದೆ ಅಂತ. ಎದೆ ಸುತ್ತಳತೆ ಬಂದು ಇದು ಎಂಟು ಇಂಚಿದೆ. ಎಂಟು ಇಂಚು ಅಂತಂದರೆ ಅದರ ನಾಲ್ಕನೇ ಭಾಗ ಮೂವತ್ತೆರಡು ಇಂಚು ಎದೆ ಸುತ್ತಳತೆ ಇದೆ. ಮೂವತ್ತೆರಡು ಎದೆ ಸುತ್ತಳತೆ ಅಂತಂದರೆ ಅದು ಯಾವಾಗಲೂ ಕೂಡ ಅಷ್ಟೇ, ಯಾವುದೇ ಎದೆ ಸುತ್ತಳತೆ ತಗೊಂಡು ಅದರ ಆರನೇ ಭಾಗನ ನೀವು ಶೋಲ್ಡರ್ ಮತ್ತು ನೆಕ್ ವಿಡ್ತ್ ಭುಜನ ಇಟ್ಕೋಬೇಕಾಗುತ್ತೆ. ಇವಾಗ ಮೂವತ್ತೆರಡು ಅಂತಂದರೆ ನಿಮಗೆ ಫೈವ್ ಪಾಯಿಂಟ್ ಟೂ ಬರುತ್ತೆ. ಫೈವ್ ಪಾಯಿಂಟ್ ಟೂ ಇದೆಯಾ ಆರ್ಮೋಲ್ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾಲ್ಕೂವರೆ ಇದೆ, ಅದಕ್ಕೋಸ್ಕರನೇ ಇದು ಶೋಲ್ಡರ್ ಡ್ರಾಪ್ ಕೂಡ ಆಗ್ತಿದೆ. ಆವಾಗ ನಾಲ್ಕೂವರೆ ಅಂದರೆ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಕೂಡ ಉಳ್ಕೊಳ್ಳುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡ್ರೆ ಅದೇ ರಿಂಕಲ್ಸ್ ಕೂಡ ಆಗುತ್ತೆ. ಬ್ಯಾಕಲ್ಲಿ ಕೂಡ ರಿಂಕಲ್ಸ್ ಆಗುತ್ತೆ, ಹಾಗೆಯೇ ಫ್ರಂಟಲ್ಲಿ ಕೂಡ ರಿಂಕಲ್ಸ್ ಆಗುತ್ತೆ. ಇದೇ ಕಾರಣಕ್ಕೇ ರಿಂಕಲ್ಸ್ ಕೂಡ ಆಗ್ತಾಯಿದೆ. ಹಾಗೆಯೇ ನೀವು ಆರ್ಮೋಲ್ ಕರೆಕ್ಟಾಗಿ ಕಟಿಂಗ್ ಮಾಡಲಿಲ್ಲ ಅಂತಂದ್ರೇ ಮೇಯ್ನ್ ರೀಸನ್ ಬಂದು ಆರ್ಮೋಲ್ ಕರೆಕ್ಟಾಗಿ ಕಟಿಂಗ್ ಮಾಡಲಿಲ್ಲ ಅಂತಂದ್ರೇ ಶೋಲ್ಡರ್ ಡ್ರಾಪ್ ಕೂಡ ಆಗುತ್ತೆ. ಅದಕ್ಕೆ ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ವೀಡಿಯೋನದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ ಮೂರು ಎಕ್ಸ್ಟ್ರಾ ನಾವು ಮೂರು ಇಂಚನ್ನ ತಗೋಬೇಕು. ಎಂಟು ಇಂಚಿದೆ, ನಾವು ಹನ್ನೊಂದು ಇಂಚ್ಗೆ ಲೈನಿಂಗ್ನ ಫೋಲ್ಡ್ ಮಾಡ್ಕೋಬೇಕು. ಇದು ಬಂದು ಎಪ್ಪತ್ತೈದು ಸೆಂಟಿಮೀಟ್ರ್ ಇದೆ ಲೈನಿಂಗು. ನಾನು ಲೈನಿಂಗ್ ಕೂಡ ತೋರಿಸ್ತೀನಿ ಎಷ್ಟಿದೆ ಅಂತ. ಎಲ್ಲರೂ ಕೂಡ ಒನ್ ಮೀಟರ್ ಲೈನಿಂಗಲ್ಲೇ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತಾರೆ. ನಾನು ಎಪ್ಪತ್ತೈದು ಸೆಂಟಿಮೀಟ್ರ್ ಆದ್ರೂ ಕೂಡ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಎಪ್ಪತ್ತೈದು ಸೆಂಟಿಮೀಟ್ರ್ ಲೈನಿಂಗ್ ಇದೆ. ಎಪ್ಪತ್ತೈದು ಸೆಂಟಿಮೀಟ್ರ್ ಸಾಕಾಗುತ್ತೆ. ಮೂವತ್ತೆರಡು ಮೂವತ್ತಾರು ಎದೆ ಸುತ್ತಳತೆಗೆಲ್ಲ. ನಿಮಗೆ ಫಾರ್ಟಿ ಸೈಜ್ ಇದೆ ಅಂದರೆ ಮಾತ್ರ ಎಂಬತ್ತೈದು ತೊಂಬತ್ತು ಸೆಂಟ್ರಿ ಬೇಕಾಗುತ್ತೆ. ಇವಾಗ ನೋಡಿ ಹನ್ನೊಂದು ಇಂಚ್ಗೆ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇವಾಗ ಫಸ್ಟು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋತಾ ಇದ್ದೀವಿ. ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಬೆನ್ನಿನ ಉದ್ದ ಎಷ್ಟಿದೆ ಅಷ್ಟನ್ನು ಈ ರೀತಿ ಫಸ್ಟ್ ಟೇಪಲ್ಲಿ ಈ ರೀತಿ ಇಟ್ಕೋಬೇಕು. ಜಾಸ್ತಿ ಟೈಟಾಗಿ ಎಳಿಬೇಡಿ, ಈ ರೀತಿ ಸ್ವಲ್ಪನೇ ಎಳೆದಿಟ್ಕೊಳ್ಳಿ. ಇವಾಗ ನೋಡಿ ಇದು ಹದಿಮೂರು ಒನ್ ಹದಿಮೂರುವರೆ ಇದೆ. ಹದಿಮೂರುವರೆಗೆ ನಾವು ಈ ಕಡೆ ಕೆಳಗಡೆ ಹಾಫ್ ಇಂಚ್ ಆಲ್ರೆಡಿ ಮಾರ್ಕ್ ಮಾಡಿರೋದ್ರಿಂದ ಹದಿಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು.
ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿ. ಇನ್ನು ಎಲ್ಲ ಬ್ಲೌಸ್ ಕೂಡ ಇದೇ ರೀತಿ ಫೋಲ್ಡ್ ಮಾಡಿ ಕಟಿಂಗ್ ಮಾಡೋದು. ನೀವು ಈ ರೀತಿ ಫೋಲ್ಡ್ ಮಾಡಿ ಕಟಿಂಗ್ ಮಾಡಿಕೊಂಡ್ರೆ ಎರಡು ಸೈಡ್ ಕೂಡ ಒಂದೇ ಸಲ ಕಟ್ ಮಾಡ್ಕೋಬೋದು. ಇವಾಗ ಮೂವತ್ತೆರಡು ಎದೆ ಸುತ್ತಳತೆ ಇರೋದ್ರಿಂದ ನಾನು ಐದು ಕಾಲ್ವರೆಗೂ ಕೂಡ ಇಟ್ಕೋಬೋದು. ಫೈವ್ ಪಾಯಿಂಟ್ ತ್ರೀ ಅಥವಾ ಐದು ಕಾಲೇ ಇಡಿ. ಇಲ್ಲೂ ಕೂಡ ಅಷ್ಟೇ ಐದು ಕಾಲ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾವುದೇ ಬ್ಲೌಸ್ ತಗೊಂಡ್ರು ಅಷ್ಟೇ, ಎಲ್ಲ ಬ್ಲೌಸ್ಗೂ ಅಷ್ಟೇ, ನೀವು ಈ ರೀತಿ ಕಟ್ ಮಾಡಿದ್ರೆ ಆರ್ಮೋಲ್ ರಿಂಕಲ್ಸ್ ಬರೋದಿಲ್ಲ. ನೋಡಿ, ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು, ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಎದೆ ಸುತ್ತಳತೆ ಬಂದು ಎಂಟು ಇಂಚಿದೆ, ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದರ ಎರಡರ ಮಧ್ಯ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇವ ಎರಡರ ಮಧ್ಯ ಭಾಗಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಬ್ಯಾಕ್ ಸೈಡ್ ಶೇಪ್ ಆಯಿತು ಇದು. ಈ ರೀತಿ ಶೇಪ್ ಕೊಟ್ಟರೆ ಬ್ಯಾಕ್ ಸೈಡ್ಗೆ ಶೇಪ್ ಆಯಿತು. ಇವಾಗ ಇದರಿಂದ ಇಲ್ಲಿ ಕೆಳಗಡೆ ಬರಬೇಕು, ಇವೆರಡರ ಮಧ್ಯ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು, ಇವೆರಡರ ಮಧ್ಯೆ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೀವು ಇಲ್ಲಿ ಸೈಡ್ ಫಿಟ್ಟಿಂಗ್ಗೆ ಹಾಕಿರ್ತೀರಲ್ವ, ಅಲ್ಲಿಂದ ಇಲ್ಲಿಗೆ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಕೊಟ್ಟರೆ ಮುಗೀತು. ಇವಾಗ ಇದು ಫ್ರಂಟ್ ಶೇಪ್ ಆಯಿತು. ಮೂರು ಕಾಲು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಮೂರು ಪಾಯಿಂಟ್ ಎರಡು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಟೂ ಪಾಯಿಂಟ್ ಟೂ ಇದೆ. ಇವಾಗ ಫ್ರಂಟ್ ಡೀಪು ಇವಾಗ ಆರ್ಮಲ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ತೋರಿಸ್ತೀನಿ ನೋಡಿ. ಇವಾಗ ಸೈಡ್ ಫಿಟ್ಟಿಂಗ್ ಅವ್ರಿಗೆ ಇದು ಕರೆಕ್ಟ್ ಇದೆ, ಬಟ್ ರಿಂಕಲ್ಸ್ ಅನ್ನೋದು ಮತ್ತು ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ, ಅದಕ್ಕೋಸ್ಕರ ಸೆವೆನ್ ಇಂಚಸ್ ಇದೆ. ಇವಾಗ ಚೆಕ್ ಮಾಡ್ಕೋಬೇಕು ಇದು ಸೆವೆನ್ ಇಂಚಸ್ ಇದೆ ಅಂತ. ಹಾಫ್ ಇಂಚ್ ಜಾಯಿಂಟ್ಗೆ ಬಿಡಬೇಕು. ಈ ರೀತಿ ಸ್ವಲ್ಪ ಇಲ್ಲಿಂದ ಕಾಲು ಇಂಚ್ ಹೊರಗಡೆನೆ ತಗೋಬೇಕು, ಯಾಕಂದರೆ ಇಲ್ಲಿ ಜಾಯಿಂಟ್ ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ನೀವು ಅಳತೆ ತಗೊಳ್ಳುವಾಗಲೂ ಜಾಯಿಂಟ್ ಮಾಡೋದನ್ನೇ ಅಳತೆ ತಗೋಬೇಕು. ನೋಡಿ ಈ ರೀತಿ ನೋಡಿ ಸೆವೆನ್ ಇಂಚಸ್ಸೇ ಬಂತು. ಇವಾಗ ಸೆವೆನ್ ಇಂಚಸ್ ಬಂದರೆ ಅದು ಕರೆಕ್ಟ್ ಇದೆ ಅಂತ. ಫ್ರಂಟ್ ಡೀಪ್ ಬಂದು ಆರು ಇಂಚಸ್ ಇದೆ, ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಬ್ರಾಡ್ ಬೇಕಲ್ಲ, ಹಾಗಾಗಿ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಫ್ರಂಟಲ್ಲಿ ಸ್ವಲ್ಪ ಲೂಸ್ ಲೂಸ್ ಥರ ಆಗುತ್ತೆ ಅಂತಾರೆ, ಅದು ಏನಕ್ಕೆ ಅಂತಂದರೆ ನೀವು ಇದೇ ರೀತಿ ರೌಂಡ್ ಶೇಪ್ ಹಾಕ್ಬಿಟ್ರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ಲೂಸ್ ಆಗುತ್ತೆ. ನೀವು ಫ್ರಂಟಲ್ಲಿ ರೌಂಡ್ ಶೇಪ್ ಹಾಕಬೇಕಾದ್ರೆ ಈ ರೀತಿ ಕೊಡಬೇಕು. ಈ ರೀತಿ ಕೊಟ್ಟರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂರುತ್ತೆ, ಹಾಗೆಯೇ ಇಲ್ಲಿ ಟೈಟಾಗಿ ಕೂರುತ್ತೆ.
ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಭುಜದಿಂದ ಹಾಫ್ ಇಂಚನ್ನ ಬಿಟ್ಟು ಇಟ್ಕೊಂಡಿದ್ದೀನಿ. ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿದಾರಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚ್ ಎಕ್ಸ್ಟ್ರಾಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಉಕ್ಸ್ ಪಟ್ಟಿ ಕಡೆಯಿಂದ ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರ್ತಾರಲ್ಲ ಇಲ್ಲಿ ಹಾಫ್ ಇಂಚ್ ಆಲ್ರೆಡಿ ಬಿಟ್ಟಿರಬೇಕು, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ಗೆ ಜಾಯಿಂಟ್ ಮಾಡೋದಕ್ಕೋಸ್ಕರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಆರ್ಮೋಲ್ ಜಾಯಿಂಟಿಂದ ಪಟ್ಟಿ ಪೀಸ್ವರೆಗೂ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಜಾಯಿಂಟ್ಗೆ ಹಾಫ್ ಇಂಚು ಬಿಡಬೇಕು. ಇಲ್ಲೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ ಹಾಫ್ ಇಂಚ್ ಜಾಯಿಂಟಿಂಗೋಸ್ಕರ. ಇವಾಗ ಇದನ್ನು ಮೂರನ್ನು ಈ ರೀತಿ ಜಾಯಿಂಟ್ ಮಾಡಿದ್ರೆ ನಿಮಗೆ ಇಲ್ಲಿ ಪಟ್ಟಿ ಪೀಸ್ ಅನ್ನೋದು ಸಿಕ್ತು. ನೀವು ಈ ಎಪ್ಪತ್ತೈದು ಸೆಂಟಿಮೀಟ್ರ್ ತೊಗೊಂಡ್ರು ಕೂಡ ಮೂವತ್ತೆರಡು ಎದೆ ಸುತ್ತಳತೆ ಆದರೆ ಇಷ್ಟೇ ಸಾಕಾಗುತ್ತೆ. ಇವಾಗ ನೋಡಿ, ನೀವು ಇನ್ನೊಂದು ಸಲ ಪಟ್ಟಿ ಪೀಸ್ನ ಕಟಿಂಗ್ ಮಾಡೋದಕ್ಕೆ ಬರೋಲ್ಲ ಅನ್ನೋಗೂ ಇಲ್ಲ, ಹಾಗೆಯೇ ಇನ್ನೊಂದು ಸಲ ಬೇರೆ ಬಟ್ಟೆ ತೊಗೊಂಡು ಕಟ್ ಮಾಡೋ ಅಂಥದ್ದು ಇರೋದಿಲ್ಲ. ಫಸ್ಟು ಎರಡು ಬಟ್ಟೆನ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಈ ಬಟ್ಟೆ ಎರಡು ಮಾತ್ರ ತಗೋಬೇಕು. ಇದು ಫ್ರಂಟ್ ಸೈಡ್ ಆಗಿರೋದ್ರಿಂದ ಎರಡು ಮಾತ್ರ ತಗೊಂಡು ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಫ್ರಂಟ್ ಶೇಪ್ ಕೂಡ ರೆಡಿ ಆಯಿತು. ಇವಾಗ ಒಂದು ನಾಚನ್ನ ಹಾಕೊಳ್ಳಿ. ಈ ರೀತಿ ನಾಚ್ ಹಾಕ್ಕೊಂಡು ಫ್ರಂಟಲ್ಲಿ ನಾವು ಯಾವ ರೀತಿ ಮಾರ್ಕ್ ಮಾಡಿರ್ತೀವಿ ಅದೇ ರೀತಿ ಕಟ್ ಮಾಡ್ಕೊಂಡಾಯ್ತು. ಇವಾಗ ಫ್ರಂಟ್ ಶೇಪ್ ಕೂಡ ರೆಡಿ ಆಯಿತು. ನಾವಿಲ್ಲಿ ಪಟ್ಟಿ ಪೀಸ್ಗೆ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಅದೇ ರೀತಿ ಕಟಿಂಗ್ ಮಾಡಿಕೊಂಡ್ರೆ ನೋಡಿ ಪಟ್ಟಿ ಪೀಸ್ ಕೂಡ ರೆಡಿ ರೆಡಿ ಆಯಿತು. ಇಲ್ಲೂ ಕೂಡ ಮಧ್ಯಕ್ಕೆ ಕಟ್ ಮಾಡ್ಕೋತೀನಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ. ಭುಜನೂ ಕೂಡ ಕಟಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಇದಕ್ಕೆ ಡಾಟ್ಸ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಇವೆರಡರ ಮಧ್ಯದಲ್ಲಿ ಮೂವತ್ತೆರಡು ಎದೆ ಸುತ್ತಳತೆ ಆದರೆ ಈ ರೀತಿ ಹಾಕಿ ನೀವು ಒಂದೊಂದು ಎದೆ ಸುತ್ತಳತೆಗೆ ಒಂದೊಂದು ರೀತಿ ಡಾಟ್ ಪಾಯಿಂಟ್ ಅನ್ನೋದು ಬರುತ್ತೆ. ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ಆರ್ಮೋಲ್ ರೌಂಡನ್ನ ತೆಗ್ದಿರ್ತೀರಲ್ವ ಫ್ರಂಟಲ್ಲಿ ಶೇಪು, ನೀವು ಇಲ್ಲಿ ಎಲ್ಲಿ ಫೇಸ್ ಶೇಪ್ ತೆಗ್ದಿರ್ತೀವಿ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಭುಜದ ಮಧ್ಯಭಾಗದಿಂದ ಸ್ಟ್ರೈಟ್ ಇಟ್ಕೊಂಡು ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಕಾಲು ಇಂಚ್ ಬಂತು, ಈ ಕಡೆ ಕಾಲು ಇಂಚ್ ಬಂತು. ಇವಾಗ ನೋಡಿ ಫ್ರಂಟಲ್ಲಿ ಡಾಟ್ಸ್ ಕೂಡ ರೆಡಿ ಆಯಿತು, ಹಾಗೆ ಫ್ರಂಟ್ ಶೇಪ್ ಕೂಡ ರೆಡಿ ಆಯಿತು. ಇವಾಗ ಬ್ಯಾಕ್ ಪಾರ್ಟಲ್ಲಿ ಡೀಪ್ನ ಈ ರೀತಿಯೇ ಇಟ್ಕೊಂಡು ತಗೊಳ್ಳಿ. ಡೀಪ್ ಆವಾಗ ಕರೆಕ್ಟಾಗಿ ಬರುತ್ತೆ. ಹಾಫ್ ಇಂಚು ಮೇಲ್ಗಡೆಗೆ.
ಇಲ್ಲೂ ಕೂಡ ಅಷ್ಟೇ ಎರಡೂವರೆ ಅಥವಾ ಎರಡು ಮುಕ್ಕಾಲ್ವರೆಗೂ ಕೂಡ ನೀವು ಬ್ರಾಡ್ ಇಟ್ಕೋಬೋದು. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಟ್ಟು ಅಷ್ಟೇ. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ ಕೊಡಿ. ಇವರು ಯಾವುದೇ ರೀತಿ ಶೇಪ್ ಹೇಳಿಲ್ಲ, ಹಾಗಾಗಿ ನಾನು ರೌಂಡ್ ಶೇಪ್ ಅನ್ನೋದನ್ನು ಇಡ್ತಾ ಇದ್ದೀನಿ. ಇವಾಗ ನೋಡಿ ಎಪ್ಪತ್ತೈದು ಸೆಂಟಿಮೀಟರ್ ಲೈನಿಂಗಲ್ಲಿ ಇನ್ನೂ ಕೂಡ ಇಷ್ಟೊಂದು ಲೈನಿಂಗ್ ಉಳ್ಕೊಳ್ಳುತ್ತೆ. ಇವಾಗ ಇದನ್ನು ನಾವು ಸ್ಲೀವ್ಸ್ ಕಟಿಂಗ್ನ ಮಾಡೋದಕ್ಕೆ ಈ ರೀತಿ ಫೋಲ್ಡಿಂಗ್ ಮಾಡಿ ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ಎಡ್ಜಸ್ನ ನೀಟಾಗಿ ಒಂದು ಸಮಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ಲೀವ್ಸ್ನ ಕಟ್ ಮಾಡೋದಕ್ಕೋಸ್ಕರ ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಈ ರೀತಿ ನೋಡಿ ಸ್ಲೀವ್ಸ್ ಎಲ್ಲಿ ಕರೆಕ್ಟ್ ಬರ್ತಾಯಿದೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಟೈಟಾಗಿ ಇಟ್ಕೊಂಡು ಸ್ಲೀವ್ಸ್ನ ಉದ್ದನೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಅದೇ ರೀತಿ ಇದೇ ರೀತಿ ಟೈಟಾಗಿ ಇಟ್ಕೊಂಡು ಆರ್ಮೋಲ್ ಜಾಯಿಂಟ್ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಈ ರೀತಿ ಒಂದೂವರೆ ಇಂಚಸ್ವರೆಗೂ ಸ್ಟ್ರೈಟ್ ಇಟ್ಕೊಳ್ಳಿ, ಯಾವುದೇ ರೀತಿ ಶೇಪ್ನ ತೆಗೆಯೋಗಿಲ್ಲ. ಈ ರೀತಿ ನೀಟಾಗಿ ಸ್ಲೀವ್ಸ್ನ ಶೇಪ್ ಅನ್ನೋದನ್ನು ಕೊಡಿ. ಇಲ್ಲಿಗೆ ಜಾಯಿಂಟ್ ಬಂದಿರುತ್ತೆ, ಎಕ್ಸ್ಟ್ರಾ ನಾವು ಮಾರ್ಜಿನ್ಗೋಸ್ಕರ ಇದನ್ನು ಬಿಡಬೇಕು. ಇಲ್ಲಿಗೆ ಜಾಯಿಂಟ್ ಬಂದಿದೆ, ಇಲ್ಲಿ ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಜಾಯಿಂಟ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ಸೇರಿಸಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇಲ್ಲಿಗೆ ಜಾಯಿಂಟ್ ಬಂದಿರೋದ್ರಿಂದ ಇಲ್ಲಿ ಒಂದೂವರೆ ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬೇಡಿ. ನೀವು ಇದೇ ರೀತಿ ಕಟ್ ಮಾಡಿಕೊಂಡ್ರೆ ನೋಡಿ ಫ್ರಂಟ್ ಶೇಪ್ ಕೂಡ ಕಟಿಂಗ್ ಮಾಡ್ಬೋದು. ನಾನು ಫ್ರಂಟ್ ಶೇಪ ಸ್ಟಿಚಿಂಗ್ ಮಾಡುವಾಗಲೇ ಕಟಿಂಗ್ ಮಾಡ್ಕೋತೀನಿ, ಹಾಗಾಗಿ ನಾನು ಫ್ರಂಟ್ ಶೇಪ್ನ ಕಟ್ ಮಾಡ್ತಾ ಇಲ್ಲ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.